ಬೋಲೋರೋ ವಾಹನ ಹಾಗೂ ಎರಡು ಬೈಕ್ಗಳ ಮಧ್ಯೆ ಅಪಘಾತ, ನಾಲ್ವರು ಸಾವು. ಕೋಲಾರ ವಡ್ಡಳ್ಳಿ ಗೇಟ್ ಬಳಿ ಘಟನೆ. ಎರಡು ದ್ವಿಚಕ್ರ ವಾಹನಗಳಿಗೆ ಬೊಲೊರೋ ಟೆಂಪೋ ಡಿಕ್ಕಿ ಹೊಡೆದ ಹಿನ್ನೆಲೆಯಲ್ಲಿ ದ್ವಿಚಕ್ರ ವಾಹನಗಳಲ್ಲಿದ್ದ ನಾಲ್ಕು ಮಂದಿ ಸ್ಥಳದಲ್ಲಿಯೇ ಸಾವನ್ನಪ್ಪಿರುವ ಘಟನೆ ವರದಿಯಾಗಿದೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಗುಡಿಪಲ್ಲಿ ಕ್ರಾಸ್ನಲ್ಲಿ ಈ ದುರ್ಘಟನೆ ನಡೆದಿದೆ. ಎನ್ ವಡ್ಡಳ್ಳಿಯಿಂದ ಗುಡಿಪಲ್ಲಿ ಕಡೆಗೆ ಹೋಗುವ ಮುಖ್ಯ ರಸ್ತೆಯ ಬಳಿ ಸಮಾಜ ಸೇವಕ ಆರ್ ಅಂಜುಬಾಸ್ ತೋಟದ ಮನೆಯ ಮುಂಭಾಗ ಘಟನೆ ಉಂಟಾಗಿದೆ. ನಂಗಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಕೋನಂಗುಂಟೆ ಗ್ರಾಮದ ರಾಧಪ್ಪ ನಲವತ್ತೈದು, ವೆಂಕಟರಾಮಪ್ಪ ನಲವತ್ತೈದು ಹಾಗೂ ವೆಂಕಟರಾಮಪ್ಪರವರ ಪತ್ನಿ ಅಲುವೇಲಮ್ಮ ಮೂವತ್ತು ಹಾಗೂ ಮತ್ತೋರ್ವ ಅಪರಿಚಿತ ವ್ಯಕ್ತಿ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ನಂಗಲಿ ಪೊಲೀಸ್ ಠಾಣೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. V Shivareddy, C T V news, Bangarpet.
ఎవరిది? ಮುಂಜಾನೆ ನೋಡಿ ಅವನ ಸುಡಿ ಅಂಕಲ್ ಮುಂಜಾನೆ ನೀಡಿ ಅವನ ಸುಡಿ.
ಇಲ್ಲ, ವಿಜಯ್ ಫೋನ್ ತೆಗಿತಾ ಇಲ್ಲ ವಿಜಯ್.
ನಾನು ನೋಡ್ಸೋಣ ನಾವು ನಾನು ಸಹ ಮಂದಿರ ನೋಡ್ಸುಡಿ.
ಈಗ ಸದ್ಯಕ್ಕೆ ಟ್ಯಾಕ್ಸ್ ಬಿಡಿ, ಸದ್ಯಕ್ಕೆ ಟ್ಯಾಕ್ಸ್ ತರಿಸಿ ಇದನ್ನ ಎಳ್ದು
ಮಂಜಣ್ಣ. ಮಂಜಣ್ಣ, ನಾ ಮಂಜಣ್ಣ.
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬೇಕರಿ ಮತ್ತು ಸ್ವೀಟ್ಸ್, ಗಜಾನನ ಸರ್ಕಲ್, ಎಂಜಿ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ಹೊಸ ವರ್ಷದ ಪ್ರಯುಕ್ತ ವಿಶೇಷ ಆಕರ್ಷಕ ದರಗಳಲ್ಲಿ ಲಡ್ಡು, ಬಾದುಷಾ, ಜಾಂಗ್ರಿ, ಮೈಸೂರು ಪಾಕ್, ಮಿಕ್ಸರ್, ಖಾರ ಬೂಂದಿ ಒಂದು ಕೆ ಜಿ ಇನ್ನೂರು ರೂಗಳಿಗೆ ಮಾತ್ರ. ಈ ಅವಕಾಶ ಡಿಸೆಂಬರ್ ಹದಿನೈದರಿಂದ ಜನವರಿ ಮೂರರವರೆಗೆ ಮಾತ್ರ. ನಮ್ಮ ಬೇಕರಿಯಲ್ಲಿ ಎರಡು ಪಪ್ಸ್ ಕೊಂಡರೆ ಒಂದು ಪಪ್ಸ್ ಉಚಿತ. ಈ ಅವಕಾಶ ಡಿಸೆಂಬರ್ ಹದಿನೈದರಿಂದ ಹದಿನೇಳರವರೆಗೆ ಮಾತ್ರ. ಹೊಸ ವರ್ಷಕ್ಕೆ ಪೇಸ್ಟ್ರೀಸ್ ಕೇಕ್ಗಳು ನಾನ್ನೂರು ರೂಗಳಿಗೆ ಹಾಗೂ ನಾರ್ಮಲ್ ಕೇಕ್ಗಳು ಮುನ್ನೂರು ರೂಗಳಿಗೆ ಸಿಗಲಿವೆ. ಶುಚಿ ಮತ್ತು ರುಚಿಯಿಂದ ಕೂಡಿದ ತುಪ್ಪದ ಸ್ವೀಟ್ಸ್, ಕಾಜು ಸ್ವೀಟ್ಸ್, ಮಿಲ್ಕ್ ಸ್ವೀಟ್ಸ್ ಕಡಿಮೆ ಬೆಲೆಗಳಲ್ಲಿ ದೊರೆಯುತ್ತವೆ. ನಮ್ಮ ಬೇಕರಿಯಲ್ಲಿ ಎಲ್ಲ ರೀತಿಯ ಸ್ವೀಟ್ಸ್, ಕಾಜು ಐಟಮ್ಸ್, ಅಂಜೂರ್ ಐಟಮ್ಸ್, ಗೀ ಒಬ್ಬಟ್ಟು, ರಾಗಿ ನಿಪ್ಪಟ್ಟು, ಉದ್ದಿನಬೇಳೆ ಮುರುಕು, ಸಜ್ಜಿ ನಿಪ್ಪಟ್ಟು, dry fruit sweets, sugar free sweets, sugar cakes sweets, eggless cakes ಮತ್ತು ಎಲ್ಲ ರೀತಿಯ ಪಿಜ್ಜಾಗಳು ದೊರೆಯುತ್ತವೆ. ಇಂದೇ ಭೇಟಿ ಕೊಡಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಬೇಕರಿ ಮತ್ತು ಸ್ವೀಟ್ಸ್, ಗಜಾನನ ಸರ್ಕಲ್, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಸೊನ್ನೆ ಸೊನ್ನೆ ಐದು ಆರು ಏಳು ಎಂಟು ಒಂದು ಸೊನ್ನೆ, ಮತ್ತೊಂದು ಒಂಬತ್ತು ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಮೂರು ಎಂಟು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.